ಮೊನ್ನೆ ಮೂರು ಜನ ಹೆಣ್ಮಕ್ಳು, ಯಾಕಂದ್ರೆ ಇದು ಒಂದೇ ಅಲ್ಲ, ಇವೆಲ್ಲ ಪಬ್ಜಿ ಗೇಮು ಏನು ಒಂದೇ ಒಂದು ಅದ್ರೊಳಗೆ ಏನೋ ಒಂದು ಟಾರ್ಗೆಟ್ ಕೊಡ್ತಾರೆ, ನಮಗೂ ಅದು ನಮಗೂ ಗುರ್ತಾಗಿಲ್ಲ. ನಾವು ಕ ಲಾಯರ್ ಅಧಿಕಾರಿ ಆದರೂ ನಮಗೆ ಗುರ್ತಾಗಿಲ್ಲ. ಆದ್ರೆ L K G first standard ಓದುವಂಥ ಮಕ್ಕಳಿಗೆ ಅವ್ರ ಬಗ್ಗೆ ಏನು ಇಂಟ್ರೆಸ್ಟ್ ತೋರ್ತತೋ ಏನೋ ಅದು ಗುರ್ತಿಲ್ಲ. ಅದಕ್ಕೆ ನಾವು ಇವತ್ತೊಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಕ್ಯಾರೆ ನಾವೆಲ್ಲರೂ ಆತ್ಮೀಯ ಸ್ನೇಹಿತರು ಕೂತ್ಕೊಂಡಿಲ್ಲಿ.
ಸರ್ ಇನ್ನೂ ಅಂದ್ರೆ ವಿಡಿಯೋ ತೊಗೊತೀನಿ.
ಯಾಕಂದ್ರೆ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಯಾರ ಮಕ್ಕಳು ಈ ಆನ್ಲೈನ್ ಗೇಮಿಂಗ್ ಒಂದು ಚಟಕ್ಕೆ ಬಲಿ ಆಗಬಾರ್ದು ಅನ್ನೋ ಒಂದು ಒಂದು ಉದ್ದೇ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕ್ಯಾರೆ, ಸಾಮಾಜಿಕ ಹಿತ ಚಿಂತನೆ ಇಟ್ಕೊಂಡು ಕ್ಯಾರೆ ಇವತ್ತು ಸನ್ಮಾನ್ಯ ಬಾಗಲಕೋಟೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿ ಕೊಡಾಕತ್ತೀವಿ.
ಇನ್ನೂ ಅಂಡರ್
ಮೊನ್ನೆ ಮೂರು ಜನ ಹೆಣ್ಮಕ್ಳು, ಯಾಕಂದ್ರೆ ಇದು ಒಂದೇ ಅಲ್ಲ, ಇವೆಲ್ಲ ಪಬ್ಜಿ ಗೇಮು ಏನು ಒಂದೇ ಒಂದು ಅದ್ರೊಳಗೆ ಏನೋ ಒಂದು ಟಾರ್ಗೆಟ್ ಕೊಡ್ತಾರೆ, ನಮಗೂ ಅದು ನಮಗೂ ಗುರ್ತಾಗಿಲ್ಲ. ನಾವು ಕ ಲಾಯರ್ ಅಧಿಕಾರಿ ಆದರೂ ನಮಗೆ ಗುರ್ತಾಗಿಲ್ಲ. ಆದ್ರೆ L K G first standard ಓದುವಂಥ ಮಕ್ಕಳಿಗೆ ಅವ್ರ ಬಗ್ಗೆ ಏನು ಇಂಟ್ರೆಸ್ಟ್ ತೋರ್ತತೋ ಏನೋ ಅದು ಗುರ್ತಿಲ್ಲ. ಅದಕ್ಕೆ ನಾವು ಇವತ್ತೊಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಕ್ಯಾರೆ ನಾವೆಲ್ಲರೂ ಆತ್ಮೀಯ ಸ್ನೇಹಿತರು ಕೂತ್ಕೊಂಡಿಲ್ಲಿ.
ಸರ್ ಇನ್ನೂ ಅಂದ್ರೆ ವಿಡಿಯೋ ತೊಗೊತೀನಿ.
ಯಾಕಂದ್ರೆ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಯಾರ ಮಕ್ಕಳು ಈ ಆನ್ಲೈನ್ ಗೇಮಿಂಗ್ ಒಂದು ಚಟಕ್ಕೆ ಬಲಿ ಆಗಬಾರ್ದು ಅನ್ನೋ ಒಂದು ಒಂದು ಉದ್ದೇ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕ್ಯಾರೆ, ಸಾಮಾಜಿಕ ಹಿತ ಚಿಂತನೆ ಇಟ್ಕೊಂಡು ಕ್ಯಾರೆ ಇವತ್ತು ಸನ್ಮಾನ್ಯ ಬಾಗಲಕೋಟೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿ ಕೊಡಾಕತ್ತೀವಿ.
ಇನ್ನೂ ಅಂಡರ್.
ನಾನು ಈ ಮೂಲಕ ನಾನು ವಿನಂತಿ ಮಾಡೋದು ಏನಂದ್ರೆ, ತಾವು ಕೂಡಲೇ ಈ ಆ್ಯಪ್ಗಳನ್ನು ಏನದಾವಲ್ಲ ಸಂಬಂಧಪಟ್ಟವ್ರಿಗೆ ತಿಳಿಸ್ಕ್ಯಾರ ಏನ ತಂತ್ರಜ್ಞಾನ ಯುಗದ ಎಷ್ಟು ಒಳ್ಳೇದು, ನಾವು ಒಳ್ಳೇದಂತ ತಿಳ್ಕೊಂಡಿದ್ದೀವಿ, ಇದರಂತೂ ಒಳ್ಳೇದಿಲ್ಲ. ಹಿತರಕ್ಷಣಾ ಸಮಿತಿ ಬಾಗಲಕೋಟೆ ಈ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡ್ಕ್ಯಾರ ಇವತ್ತು ಬಾಗಲಕೋಟೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನನ್ನ ಆತ್ಮೀಯ ಸ್ನೇಹಿತರು ನ್ಯಾಯವಾದಿಗಳಾದಂಥ ರಾಜು ಮನ್ನಿಕೇರಿಯವರ ಒಂದು ನೇತೃತ್ವದಲ್ಲಿ ಇವೇನಿವು ಆನ್ಲೈನ್ ಗೇಮ್ಗಳಿದಾವು ಇವನ್ನ ಬಂದ್ ಮಾಡ್ಬೇಕಂತೇಳಿ ಒಂದು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಸಣ್ಣ ಸಣ್ಣ ಮಕ್ಕಳ ಪರವಾಗಿ, ಇಲ್ಲಿ ಯಾವುದೇ ಒಂದು ಪಕ್ಷದಲ್ಲೇ ಏನಲ್ಲ, ಅಧಿಕಾರಿಗಳ ಮಕ್ಕಳು ಕೂಡ ಗೇಮ್ ಆಡುವಂಥ ಒಂದು ಚಟಕ್ಕೆ ಬಿದ್ದಿದ್ದಾರೆ ನಿಮ್ಗೆ ಹೇಳ್ಬೇಕಂದ್ರೆ ಈಗ. ಯಾಕಂದ್ರೆ ಏನಕ್ಕಂತಂದ್ರೆ ಮನೆಯೊಳಗೆ ನಮ್ಮ ಇದಕ್ಕೆ ನಮ್ಮ ಮಕ್ಕಳು ಕೂಡ ಹೊರ್ತಲ್ಲ. ಯಾಕೆ ನಾವು ಇಷ್ಟೆಲ್ಲ ಇದು ಮಾಡಿದ್ರು ಏನಾರು ಮಾಡಿ ವಾರದಾಗ ಸಂಡೇ ಫೋನ್ ಹೆಂಗೆ ತೊಗೊಂಡ್ಕ್ಯಾರ ಮೊಬೈಲ್ನೊಳಗೆ ಗೇಮ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಮಕ್ಳು. ಅಷ್ಟು ಇನ್ನೂ ನನ್ನ ಮಗ ಈಗ ಎಲ್ ಕೆ ಜಿ ಇದಾನ, ಅಷ್ಟು ನಾಲೆಜ್ ಬಂತು ಅವ್ರಿಗೆ. ದೇವ್ರ ಅವ್ರಿಗೆ ಏನಪ್ಪ ವಿಚಿತ್ರ ಅನಿಸ್ತದೆ.